ಈಶ್ವರಿಯಮ್ಮನವರ ಶಕ್ತಿಪೀಠದಿಂದ ಪೀಠಾಧ್ಯಕ್ಷರು ಶ್ರೀ ಭವ್ಯ ತಾಯಮ್ಮನವರು. ಇಲ್ಲಿನ ಒಂದು ಮುಗುಲಗುಂಟೆ ಅಲ್ವಾ, ಊರಿನ ಹೆಸರೇನಪ್ಪ? ಮುದುಗಾನಗುಂಟೆ ಕ್ಷೇತ್ರ, ಗಂಗಾ ಭಾಗೀರಥಿ. ಇದು ಸುಮಾರು ತಲೆತಲಾಂತರದಿಂದ ಬಂದಿರತಕ್ಕಂತಹ ದೇವಾಲಯ. ಇದು ನಿನ್ನೆ ಮೊನ್ನೆಯದಲ್ಲ ಅಥವಾ ಯಾರೋ ಒಬ್ರು ಬಂದು ಸ್ಥಾಪನೆ ಮಾಡಿರ್ತಕ್ಕಂಥದ್ದಲ್ಲ. ಋಷಿ ಮುನಿಗಳ ಕಾಲದಿಂದಲೂ ಇಲ್ಲಿ ಸೇವೆ ನಡ್ಸ್ಕೊಂಡು ಬಂದಿರತಕ್ಕಂಥದ್ದು. ಇತಿಹಾಸವನ್ನು ತೆಗೆದ್ರೆ ಸಾವಿರಾರು ವರ್ಷ ಉಳ್ಳಂತಹ ಐತಿಹಾಸಿಕವಾದ ಕ್ಷೇತ್ರ. ಇಲ್ಲಿ ಹೆಣ್ಣು ಮಕ್ಕಳು ಯಾವುದೇ ಒಂದು ಸಮಸ್ಯೆ ಅಂತ ಬಂದರೂ ಸಹಿತ, ಒಂದು ಗರ್ಭದ ಸಮಸ್ಯೆ ಆಗಿರಬಹುದು ಅಥವಾ ಹೆಣ್ಣು ಮಕ್ಕಳು ಅಂದರೆ ನಾನಾ ರೀತಿಯ ಸಮಸ್ಯೆ ಮತ್ತು ಅನಾರೋಗ್ಯದ ಸಮಸ್ಯೆ, ಯಾವುದೇ ಒಂದು ಸಮಸ್ಯೆಯಿಂದ ಬಂದರೂ ಸಹಿತ ನನ್ನಿಂದ ಇರ್ತಕ್ಕಂಥದ್ದೇ ಕಲ್ಯಾಣಿ ತೀರ್ಥ. ಈ ತೀರ್ಥದಲ್ಲಿ ಮಿಂದೆದ್ದು ಇಲ್ಲಿ ಬಂದು ಅಮ್ಮನವರ ಸೇವೆ ಮಾಡಿದರೆ ಬಹಳ ಅದ್ಭುತವಾಗಿ ಚಮತ್ಕಾರವನ್ನು ತಾಯಿ ಸೃಷ್ಟಿ ಮಾಡ್ತಾರೆ. ಆದರೆ ಇಲ್ಲಿನ ವಿಶೇಷತೆ ಬಗ್ಗೆ ನಾನು ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಅದೇ ಪ್ರಕಾರ ಇಲ್ಲಿ ಯಾರು ಪುರೋಹಿತರಿಲ್ಲ, ನಾವೇ ನಿಂತು ಪೂಜೆ ಮಾಡಿ ಹೋಗುವಂಥದ್ದು, ನಾವೇ ಕುತ್ಕೊಳೋದು, ನಾವೇ ಎದ್ದೊಳೋದು. ಈ ಒಂದು ಕ್ಷೇತ್ರವನ್ನು ಬರೀ ಭಗವತಿ ಅಂತ ಮುಗಿದು ಹೋದರೆ ಸಾಕು, ಆ ಭಗವತಿಯ ಸಾನ್ನಿಧ್ಯವನ್ನು ಶುಚಿಯಾಗಿ ಮಾಡುವಂಥದ್ದು ನಮ್ಮ ಧರ್ಮ ಆಗಿರುತ್ತೆ. ಬಟ್ಟೆ ಬದಲಾಯಿಸ್ತೀರಿ, ಎಲ್ಲಂದ್ರಲ್ಲಿ ಹಾಕ್ತೀರಿ, ಅದೆಲ್ಲ ಮಾಡಬೇಡಿ. ಯಾಕಂದರೆ ನಿಮ್ಮ ಮನೆ ಆದರೆ ಆಗಿಟ್ಕೊಳ್ತೀರಾ ಇಲ್ಲ ಅಲ್ವಾ? ಇದೊಂದು ಪುಣ್ಯ ಕ್ಷೇತ್ರ. ಈ ಕ್ಷೇತ್ರವನ್ನು ತುಂಬ ಸ್ವಚ್ಛತೆಯಿಂದ ಕಾಪಾಡಿ, ಎಲ್ಲರೂ ಒಮ್ಮೆ ಭೇಟಿ ಕೊಡಿ. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ, ಬರೀ ಪ್ರತಿ ಸೋಮವಾರ ಮಾತ್ರ ಇಲ್ಲಿ ಜಾತ್ರಾ ಮಹೋತ್ಸವ ಸೇರಿದಂಗೆ ಜನ ಸೇರ್ತಾರೆ. ಇಲ್ಲಿ ಗಂಗಮ್ಮನ ಪೂಜೆ ತುಂಬ ವಿಶೇಷವಾಗಿರುತ್ತೆ. ಯಾರೇ ಒಂದು ಹೆಣ್ಣು ಮಕ್ಕಳು ಸಂತಾನ ಭಾಗ್ಯ ಇಲ್ಲ ಅಂದರೆ, ಗರ್ಭದ ಸಮಸ್ಯೆ ಇದ್ದರೆ ಮೊದಲು ಬಂದು ಇಲ್ಲಿ ಅಮ್ಮನವ್ರಿಗೊಂದು ಹರಕೆ ಮಾಡೋಗಿ, ಆ ವರ್ಷದ ಒಳಗಡೆ ತಾಯಿ ಮಡ್ಲು ತುಂಬ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ತೆ.